Jayanth ಇದನ್ನೆಲ್ಲ ಸ್ವಲ್ಪ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಪರ್ಸನ್ ಇದ್ದಂತೆ, ತುಂಬಾನೇ ಡಿಫ್ರೆಂಟ್ ಆಗಿಯೂ ಕೂಡ ಒಂದು ಆತನ ಒಂದು ಪಾತ್ರವೂ ಕೂಡ ಸೃಷ್ಟಿಯಾಗಿದೆ. ಜೊತೆಗೆ ಆತನಿಗೆ ಮನೆ ನೀಟಾಗಿರ್ಬೇಕು, ಸ್ವಚ್ಛತೆಯಿಂದ ಇರಬೇಕು. ಊಟಕ್ಕೆಂದು ಕೂರ್ತಾನೆ, ಆದ್ರೆ ಪಲಾವ್ ತಿನ್ನೋದೇ ಇಲ್ಲ ಆತ. ಸಿಂಕ್ ಕಡೆ ಆತನ ಒಂದು ಗಮನ ಹೋಗುತ್ತೆ. ನಂತರದಲ್ಲಿ ಏನ್ ಮಾಡ್ತಾನೆ ಅಂದ್ರೆ ಅಲ್ಲಿ ಪಾತ್ರೆಗಳು ಬಿದ್ದಿರುತ್ತಲ್ಲ, ರಾಶಿ ರಾಶಿ ಪಾತ್ರೆ, ಅದನ್ನ ಕ್ಲೀನ್ ಮಾಡ್ಬೇಕು ಅಂತ ಹೋಗ್ಬಿಡ್ತಾನೆ. ನಂತರದಲ್ಲಿ ಜಾನ್ವಿ ಹತ್ರ ಹೇಳ್ತಾನೆ, ನನಗೆ ಎಲ್ಲವೂ ಕೂಡ ಕ್ಲೀನ್ ಆಗಿರ್ಬೇಕು, ಈ ತರ ಎಲ್ಲ ನೋಡಿದ್ರೆ ನನಗೆ ಒಂದು ಮೈಂಡ್ ಡಿಸ್ಟರ್ಬ್ ಆಗ್ಬಿಡುತ್ತೆ, ನಾನು ಪಾತ್ರೆ ತೊಳಿತೀನಿ ಹಾಗೆ ಹೀಗೆ ಅಂತೆಲ್ಲ ಈತನ ಹೇಳ್ತಾನೆ, ಅಂದ್ರೆ ಜಯಂತ್ ಹೇಳ್ತಾನೆ. ಆಗ ಜಾನ್ವಿ ಇದ್ದವಳು, ನಾನು ತೊಳಿತೀನಿ ಬಿಡಿ, ನೀವ್ ಯಾಕೆ ತೊಳಿತೀರಾ ಅಂತ ಆಕೆ ಹೋಗ್ತಾಳೆ. ಒಟ್ಟಿಗೆ ಪಾತ್ರೆನ ತೊಳೆಯೋಣ ಅಂತ ಜಯಂತ್ ಹೇಳ್ತಾರೆ. ಸ್ವಲ್ಪ ರೊಮ್ಯಾಂಟಿಕ್ ಆಗಿಯೂ ಕೂಡ ತೋರಿಸ್ತಾರೆ. ಒಟ್ಟಿನಲ್ಲಿ ಜಯಂತ್ ವರ್ತನೆ ನೋಡ್ತಾ ಇದ್ರೆ ಆತ ತುಂಬಾನೇ ಸ್ಟ್ರಿಕ್ಟ್ ಮತ್ತೆ ಆತನ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇದರಲ್ಲಿ ಗೊತ್ತಾಗ್ತದೆ, ತೋರ್ಪಡಿಸಲಾಗಿದೆ. ನಿಮ್ಗೇನ್ ಅನ್ಸುತ್ತೆ? ನಿಮ್ಗೂ ಜಯಂತ್ ಇಷ್ಟನಾ? ಬೇರೆ ರೀತಿ ವರ್ತನೆ ಮಾಡ್ತಾನೆ ಅಂತ ಅಂದ್ಕೊಂಡ್ವಿ, ಆದ್ರೆ ಪರವಾಗಿಲ್ಲ. ಸೊ ಪಾತ್ರೆನ ತೊಳೆಯಕ್ ಹೋಗ್ತಾನೆ, ಹೆಲ್ಪ್ ಮಾಡಿದ ರೀತಿ ಆತನ ಒಂದು ಕ್ಯಾರೆಕ್ಟರ್ನ ತೋರಿಸಿದ್ದಾರೆ. ತುಂಬಾನೇ ಖುಷಿಯಾಗಿದೆ ಜನರಿಗೆ. ನೀವು ಕೂಡ ನೋಡ್ತಾ ಇದ್ದೀರಾ ಜಯಂತ್ ಮತ್ತು ಜಾಹ್ನವಿ ಪಾತ್ರ ನಿಮ್ಗೂ ಕೂಡ ಇಷ್ಟವಾಗ್ತಿದ್ಯಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಪ್ರತಿಯೊಬ್ರು ಕೂಡ ಇಷ್ಟಪಟ್ಟಿದ್ದಾರೆ. ಪ್ರತಿಯೊಂದು ಅದ್ಭುತವಾದಂತ ದಿನವೂ ಕೂಡ ಚೆನ್ನಾಗಿ ಬರ್ತಾ ಇದೆ, ಎಪಿಸೋಡ್ಗಳು ಕೂಡ ಚೆನ್ನಾಗಿ ಬರ್ತಾ ಇದೆ. ಜೊತೆಗೆ TRP ಯಲ್ಲೂ ಸಹ ಮುಂಚೂಣಿಯಲ್ಲಿದೆ, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ದಿನದಿಂದ ದಿನಕ್ಕೆ ಒಳ್ಳೊಳ್ಳೆ ಇಂಟ್ರೆಸ್ಟಿಂಗ್ ಒಂದು ರೇಟಿಂಗ್ ಆಗಿರ್ಬೋದು, ಜೊತೆಗೆ ಒಳ್ಳೊಳ್ಳೆ ಎಪಿಸೋಡ್ಸ್ಗಳಾಗಿರ್ಬೋದು, ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಉಂಟು. ಜೊತೆಗೆ ಜಯಂತ್ ಮುಂದೆ ಯಾವ ರೀತಿ ನಡೆದುಕೊಳ್ತಾನೆ, ಏನಾದರೂ ಹಿಂಸೆ ಕೊಡ್ತಾನ, ಹೊಡಿತಾನ ಅಂತ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡೋಕ್ಕೆ. ಒಟ್ಟಿನಲ್ಲಿ ಜಾನ್ವಿಗೆ ಸ್ವಲ್ಪ ಬೇಸರ ಆಗಿದೆ, ಯಾಕೆಂದ್ರೆ ಅವತ್ತು ಜಿರ್ಲೆನ ಇದು ಮಾಡ್ಬಿಡ್ತಾನಲ್ಲ, ತಿನ್ಬಿಡ್ತಾನಲ್ಲ, ಅವಾಗ ಒಂದು ಸ್ವಲ್ಪ ಬೇಸರ ಆಗಿತ್ತು. ಅದನ್ನೆಲ್ಲ ಮರೆತೀಗ ಸ್ವಲ್ಪ ಖುಷಿ ಖುಷಿಯಾಗಿ ಜಯಂತ್ ಜೊತೆ ಇದ್ದಾಳೆ ಜಾನ್ವಿ.